ಹಾಯ್ ಫ್ರೆಂಡ್ಸ್, ನಾನು ದೀಪಾವಳಿಗೆ ಪೂಜೆಗೆ ಅಂತ ಲಕ್ಷ್ಮೀ ಪಾದನ ಆರ್ಡ್ರ್ ಮಾಡಿದ್ದೆ. ಇವಾಗ ಬಂತು. ನನಗೆ ಭಾಳ ಖುಷಿ ಆಗ್ತಾಯಿದೆ. ಎಷ್ಟು ಚೆನ್ನಾಗಿದೆ ಇದು ಲಕ್ಷ್ಮೀ ಪಾದ. ನೋಡ್ತಾ ಇರ್ರಿ, ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಲ್ಲ, ಭಾಳ ತುಂಬ ಚೆನ್ನಾಗಿದೆ. ಇದಕ್ಕೆ 107 ರೂಪಾಯಿ ಬಿದ್ದದ ಇದಕ್ಕೆ. ಭಾಳ ಚಂದದ. ಲಕ್ಷ್ಮೀ ಪೂಜೆಗಂತ ನಾನು ಆರ್ಡ್ರ್ ಮಾಡಿದ್ದೆ. ಭಾಳ ದಿವಸ ಆಯ್ತು ಇದು ಆಸೆ ಇಟ್ಕೊಂಡಿದ್ದೆ ಯಾವಾಗ ಬರ್ತದಂತ. ಇವತ್ತು ಬಂತು, ಭಾಳ ಖುಷಿ ಆಗ್ತಾಯಿದೆ. ನೋಡ್ರಿ ಎಷ್ಟು ಚೆನ್ನಾಗ್ಯದ ಈ ಲಕ್ಷ್ಮೀ ಪೂಜೆ. ದಿನನಿತ್ಯ ನಾವು ಲಕ್ಷ್ಮೀ ಪಾದ, ಆಮೇಲೆ ಮಾತಾ ಅಂಬಾ ಭವಾನಿ ದೇವಿ ಪಾದ, ಈ ಥರ ಪಾದನ ಪೂಜಿಸೋದ್ರಿಂದ ಸದಾಕಾಲ ಆ ತಾಯಿ ಮನೆಯಲ್ಲಿ ಸ್ಥಿರವಾಗಿ ವಾಸ ಇರ್ತಾಳಂತ ಒಂದು ಶಾಸ್ತ್ರದಾಗ ಹೇಳ್ತದ. ಸದ್ಯಕ್ಕೆ ನನಗೆ ಬೆಳ್ಳಿ ಪಾದ ಮಾಡಿಸೋಕೆ ಆಗಿಲ್ಲ. ಇದೊಂದು ಆರ್ಡ್ರ್ ಮಾಡಿ ತರಿಸಿದ್ದೀನಿ ದೀಪಾವಳಿ ಪೂಜೆಗಂತ. ತುಂಬ ಚೆನ್ನಾಗಿದೆ. ಆ ತಾಯಿ ಪಾದ ಸದಾ ನನ್ನ ಮನೆಯಲ್ಲಿ ಮನಸ್ಸಲ್ಲಿ ಸ್ಥಿರವಾಗಿರಬೇಕು. ಈ ತಾಯಿ ಪಾದ ಪೂಜೆ ಮಾಡೋದ್ರಿಂದ ನನ್ನ ಸಕಲ ತಾಪತ್ರಯ ಕಷ್ಟ ದೂರ ಆಗಬೇಕು. ಮೊದಲು ನನ್ನ ಸಂಕಲ್ಪ, ನನಗೆ ನನ್ನ ಮಕ್ಕಳಿಗೆ ಆರೋಗ್ಯ ಭಾಗ್ಯ ಕೊಡಬೇಕು. ಧನ ಧಾನ್ಯ ಸಿರಿ ಸಂಪತ್ತಿ ದೀರ್ಘಾಯುಸ್ಸು ಕೊಟ್ಟು ನಮ್ಮ ಸಂಸಾರ ಸದಾ ಸುಖವಾಗಿಡಬೇಕು, ಸಂತೋಷವಾಗಿ ಇಡಬೇಕು. ಆಮೇಲೆ ನಮಗೆ ಒಂದು ದೈಹಿಕವಾಗಿ ಮಾನಸಿಕವಾಗಿ ದುಡಿದು ಹಣ ಸಂಪಾದನೆ ಮಾಡಿ ನಮ್ಮ ಜೀವನಾನ ನಾವು ಬೆಟರ್ ಮಾಡ್ಕೋಬೇಕು, ಎಲ್ಲದರಲ್ಲಿ ನಮಗೆ ಸಕ್ಸಸ್ ಸಿಗಬೇಕು ಅನ್ನೋಂಥದ್ದು ಹೇಳಿಬಿಟ್ಟು ಈ ಒಂದು ಸಂಕಲ್ಪ ಮಾಡಿಬಿಟ್ಟು ಈ ತಾಯಿ ಚರಣ ಪಾದ ಪೂಜೆನ ದಿನನಿತ್ಯ ಮಾಡ್ತೀನಿ ಅಂತ ಸಂಕಲ್ಪ ತಗೋತಾ ಇದ್ದೀನಿ, ತೊಗೊಂಡಿದ್ದೀನಿ. ಧನ್ಯವಾದ.